ಮಾದಿಗ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಿಗಬೇಕಾದರೆ ಒಳ ಮೀಸಲಾತಿ ಅನುಷ್ಠಾನಗೊಳ್ಳಬೇಕು, ಸರ್ಕಾರಗಳು ಕೂಡ ಜಾರಿಗೊಳಿಸಲು ಮುಂದಾಗಬೇಕು ಎಂದು ಆದಿಜಾಂಬವ ಬೃಹನ್ಮಠದ ಷಡಕ್ಷರಿ ಮುನಿ ದೇಶಿಕೇಂದ್ರ ಸ್ವಾಮಿ ಹೇಳಿದರು. davanagere ಜಿಲ್ಲೆಯ ಜಗಳೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಆದಿಜಾಂಬವ ಮಾದಿಗ ಸಮಾಜ ಸೇವಾ ಸಂಘದ ವತಿಯಿಂದ ಸಮಾಜದ ಗಣ್ಯರಿಗೆ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಈ ಭೂಮಿಯಲ್ಲಿ ಮೂಲ ನಿವಾಸಿಗಳಾದ ಮಾದಿಗ ಸಮುದಾಯವನ್ನ ಅಸ್ಪೃಶ್ಯತೆಯಿಂದಲೇ ಕಾಣುವ ಮೂಲಕ ಶೋಷಣೆ ಮಾಡಿದ್ದಾರೆ. ಈಗಿನ ಆಧುನಿಕ ಯುಗದಲ್ಲೂ ಜಾತೀಯತೆ ನಿರ್ಮೂಲನೆಯಾಗಿಲ್ಲ. ಯಾವುದೇ ಕ್ಷೇತ್ರದಲ್ಲಿ ನಮ್ಮ ಸಮುದಾಯವನ್ನ ಮುಂಚೂಣಿಯಲ್ಲಿ ಕಾಣುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಶಾಸಕ ದೇವೇಂದ್ರಪ್ಪ ಮಾತನಾಡಿ, ಅಂಬೇಡ್ಕರ್ ಸಂವಿಧಾನದ ಮೂಲಕ ಮೀಸಲಾತಿಯನ್ನ ಒದಗಿಸಿದ್ದಾರೆ. ಸಂಪೂರ್ಣವಾಗಿ ಪಡೆದುಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ. ಬೇಡರ ಮತ್ತು ಮಾದಿಗರ ನಡುವೆ ಮೊದಲಿನಿಂದಲೂ ಅವಿನಾಭಾವ ಸಂಬಂಧವಿದೆ ಎಂದರು. ನಿಮ್ಮ ಮಕ್ಕಳಿಗೆ ಅಂಬೇಡ್ಕರ್ ಆಶಯದಂತೆ ಪೆನ್ನು ಕೊಟ್ಟರೆ ಸಮಾಜದ ಅಭಿವೃದ್ಧಿ ಸಾಧ್ಯವಾಗುತ್ತದೆ. ಅಂಬೇಡ್ಕರ್ ಭಾರತಕ್ಕೆ ದಲಿತ ಸೂರ್ಯನಾಗಿ ನಿತ್ಯ ಬೆಳಗಿ ದಲಿತರ ಬಾಳಿಗೆ ಬೆಳಕಾಗಿದ್ದಾರೆ. ಅವರ ಬೆಳಕಿನ ಹಾದಿಯಲ್ಲಿ ನಾವೆಲ್ಲ ಸಾಗಬೇಕು ಎಂದು ತಿಳಿಸಿದರು.
ಬಲ್ಲರು ಅನ್ನೋ ರೀತಿಯಲ್ಲಿ ಈ ಸಮಾಜದ ನೋವನ್ನು ಅರ್ಥ ಮಾಡಿಕೊಂಡು ಇಂಥ ಒಂದು ಭವ್ಯವಾಗಿರ್ತಕ್ಕಂಥ ಒಂದು ಭವನವನ್ನ ನಿರ್ಮಾಣಕ್ಕೆ ಮಾಡಿ ಕಾರಣೀಭೂತರಾಗಿ, ಮನುಷ್ಯ ಜಾತಿಸ್ಯ ಮರಣಂ ಧ್ರುವಂ, ಹುಡ್ತಾನೆ, ಒಂದಿನ ಸಾಯ್ತಾನೆ, ಸತ್ತಾದ ಮೇಲೆ ನಾವು ಬದುಕಿದ್ವಿ ಅನ್ನಂತ ಜನರ ಮಧ್ಯೆ ಇರಬೇಕಾದ್ರೆ ನಮ್ಮ ಹೆಸರು ಹೇಳಂತ ಒಂದು ಗುರುತನ್ನು ಬಿಟ್ಟು ಹೋಗ್ಬೇಕು ಅಂತ ಗುರುತನ್ನ ಮಾಜಿ ಸಚಿವರಾಗಿ, ಮಾಜಿ ಸಂಸದರಾಗಿ ಕರ್ನಾಟಕ ರಾಜ್ಯ ಮತ್ತು ಭಾರತ ಸರ್ಕಾರದ ಅನೇಕ ಕೆಲಸಗಳನ್ನ ಈ ಸಮಾಜ ಕೊಟ್ಟಂತ ಕೀರ್ತಿ ನಾರಾಯಣ ಸ್ವಾಮಿ ಅವರಿಗೆ ಸಲ್ತದೆ ಅನ್ನಂತ ಮಾತನ್ನು ಈ ಸಂದರ್ಭ.